ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ತೇರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಸಿದ್ದು ಸವದಿ ಬೃಹತ್ ಜನಾಂದೋಲನ ಕರೆಯನ್ನ ಕೊಟ್ಟು ರಾಜ್ಯದ ಸರಣಿ ಹಗರಣದ ಸರದಾರರು, ಗ್ಯಾರಂಟಿಗಳ ಹೆಸರಿನಲ್ಲಿ ಎಸ್ಟಿ ಎಸ್ಸಿ ಮೀಸಲಿಟ್ಟ ಹಣವನ್ನು ಲೂಟಿ ಮಾಡುತ್ತಿರುವವರ ವಿರುದ್ಧ ಬೃಹತ್ ಜನಾಂದೋಲನವನ್ನು ನಡೆಸಿ ಪಕ್ಷದ ಜಿಲ್ಲಾ ಕಾರ್ಯಾಲಯ ನವನಗರದಿಂದ ಜಿಲ್ಲಾಡಳಿತ ಭವನದವರೆಗೆ ಪಾದಯಾತ್ರೆಯ ಮೂಲಕ ತೆರಳಿ ಜಿಲ್ಲಾಡಳಿತ ಭವನದ ಎದುರು ಬೃಹತ್ ಪ್ರತಿಭಟನೆಯನ್ನ ಉದ್ದೇಶಿಸಿ ಶಾಸಕರಾದ ಸಿದ್ದು ಸವದಿ ಮಾತನಾಡಿದರು. Bureau report, J B T V News twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕೋಟಿ ರೂಪಾಯಿ ಆಗ್ತದ. ಈ ರೀತಿ ದಲಿತರಿಗೆ ಅನ್ಯಾಯ ಮಾಡುವಂತ ಕೆಲಸ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ರೈತ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ಗ್ಯಾರಂಟಿಗೆ ಕೊಡುವಂತ ನೀಚ ಕೆಲಸವನ್ನ ಈ ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದ್ದಿದ್ದು ಅತ್ಯಂತ ಅಕ್ಷಮ್ಯ ಅಪರಾಧ ಅನ್ನುವಂಥದ್ದನ್ನ ಖಂಡಿಸ್ತೇನೆ. ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತೀರಿ, ಡ್ರಾಮಾ ಮಾಡ್ತೀರಿ, ನಾಟಕ ಮಾಡ್ತೀರಿ. ಆದ್ರ ಆ ಸಂವಿಧಾನದ ಆಶೆಯನ್ನ ಈಡೇರಿಸುವಂತ ಕೆಲಸ ನೀವು ಮಾಡ್ತಾ ಇಲ್ಲ. ದಲಿತ ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನ ಈ ವರ್ಷ ತೆಗೆದ್ರೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ, ನಲವತ್ತು ಸಾವಿರ ಕೋಟಿ ರೂಪಾಯಿ ಆಗ್ತದ. ಈ ರೀತಿ ದಲಿತರಿಗೆ ಅನ್ಯಾಯ ಮಾಡುವಂತ ಕೆಲಸ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ರೈತ ನಮ್ಮ ದಲಿತರಿಗೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ದಿದ್ದು ಬಹಳ ನೋವಿನ ಸಂಗತಿ.
ಹೇಳ್ತಾರೆ ಹಿಂದಿನ ಮಾತಾಡಾಕ ಅವರು ಒಂದು ನಿರ್ಣಯ ಮಾಡಿ, ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಎರಡು ಹಂತನಾಗರೆ ಕೊಡ್ಬೇಕಂತ ಮಾಡಿದ್ರು ಅವ್ರು. ಇದು ಇದು ಏ ಎರಡು ಹಂತ ಇಲ್ಲ, ನಾವು ಒಂದ ಹಂತನ್ಯಾಗ ಕೊಡ್ತೀವಿ ಅಂತ ಇಷ್ಟೊಂದು ಮೂಗಿಗೆ ತುಪ್ಪ ಹೊರಿಸ್ರಿ ಬೆಳಗಾವದಾಗ. ಅದ್ರ ನೆನಪ ಇಲ್ಲಿ.
ಅಲ್ಲ, ಅಷ್ಟು ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಆಯ್ತು ನಿರಂತರವಾಗಿ ಆದ್ಮೇಲೂ ಕೂಡ ಈಗ.
ಸಾಲ ತೆಗೆದುಕೊಳ್ಳ್ರಿ. ಈಗ ಏನ್ ಬಿಟ್ಟಾನ? ಈಗ ಈ ಸರ್ಕಾರ ಬಂದ ಬಳಿಕ ಎರಡು ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ಯಾರ ಮತ್ತೆ ಈ ಗ್ಯಾರಂಟಿಗಳ ಸಲುವಾಗಿ. ಇವ್ರಿಗೆ ಯಾರು ಗ್ಯಾರಂಟಿ ಕೇಳಿಲ್ಲ, ಬಿಟ್ಟಿಲ್ಲ. ಈ ಇನ್ನು ನನ್- ನನಗ ನನ್ನ ನಿರೀಕ್ಷೆ ಪ್ರಕಾರ ಈ ಸರ್ಕಾರ ಹೋದ ನಂತರ ಈಗ ಇಟ್ಟು ಸಾಲ ಮಾಡಿ ಹೋಗ್ತಾರೋ, ಮುಂದೆ ಯಾವುದೇ ಸರ್ಕಾರ ಬಂದ್ರು ಬರೇ ಬಡ್ಡ್ಯಾಗ, ಡೆವಲಪ್ಮೆಂಟ್ ಇಲ್ಲ, ಬರೇ ಬಡ್ಡಿ ತೀರ್ಸೋದು ಆಕತ್ ವಿನಾ ಮತ್ತೇನಾಗೋದಿಲ್ಲ. ಆ ರೀತಿ ಈಗ ಹೆಂಗ ಆಗ್ಯಾವಲ್ಲ ಈಗ ಹಿಮಾಚಲ ಪ್ರದೇಶ, ಕೇರಳ, ಆ ದಿ- ದಿವಾಳಿ, ರಾಜ್ಯ ದಿವಾಳಿ ಮಾಡಿ ಹೋಗ್ತಾರ.
ಎಲ್ಲ ದಿವಾಳಿ.
ಹೆಂಗ್ ಶ್ರೀಲಂಕಾದಾಗ ರಾ- ಬಿಟ್ಟು ಓಡಿ ಹೋಗಿದ್ರಲ್ಲ ರಾತ್ರೋರಾತ್ರಿ, ಆ ರೀತಿ ಅರಾಜಕತೆ ನಿರ್ಮಾಣ ಆಗುವಂತ ಸಂದರ್ಭ ಈ ಕಾಂಗ್ರೆಸ್ನ ದುರಾಡಳಿತದಿಂದ ಕರ್ನಾಟಕದಲ್ಲಿ ಬರುವಂತ ದಿನ ಬಹಳ ದಿನ ಇಲ್ಲ ಅನ್ನುವಂಥದ್ದನ್ನ.
ಈ ಬಜೆಟ್ ಒಳಗೆ.